ಏನದು ನಿಮ್ಮಿಬ್ಬರಿಗೂ ಅಂದರೆ ಎಸ್ಪೆಷಲಿ ರಾಜ್ವರ್ಧನ್ ಮತ್ತು ಸಚಿನ್ ಚಲುವರಾಯಸ್ವಾಮಿ ನಿಮ್ಮಿಬ್ಬರ ನಡುವೆ ಇರೋ ಈ ಟ್ರಸ್ಟ್ ಇದೆಯಲ್ಲ, ಒಂದು ಗೆಳೆತನ ಇದೆಯಲ್ಲ, ಒಂದು ಆತ್ಮೀಯತೆ ಇದೆಯಲ್ಲ, ಇದು ನೆಕ್ಸ್ಟ್ ಲೆವೆಲಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ you believe each other ಆ ಮಟ್ಟಕ್ಕೆ ಅದು ಆ್ಯಕ್ಚುಲಿ ಹೆಂಗದು?
ಅದು ಗೊತ್ತಿಲ್ಲ ಅದು ಹೆಂಗೆ ಸ್ಟಾರ್ಟ್ ಆಯಿತು ಅಂತ. ಡೇ ಒನ್ನಿಂದನೂ ಇಬ್ಬರು ಅದನ್ನು ಏನೋ ಕ್ರಿಯೇಟ್ ಮಾಡಬೇಕು ಅಂತ ಮಾಡಿಲ್ಲ. ಡೇ ಒನ್ನಿಂದನೂ ಅದು ಆಟೋಮೆಟಿಕಾಗಿ ಅದು ಹಂಗೆ ಬಂದ್ಬಿಟ್ಟಿದೆ. ಒಂದು 7-8 ವರ್ಷದ ಸ್ನೇಹ, ಏನೋ 25-30 ವರ್ಷದ ಸ್ನೇಹ ಅಂತಲೂ ಏನಿಲ್ಲ.
ಹ್ಞೂ
ಜಿಮ್ಮಲ್ಲಿ ಹಿಂಗೆ ಪರಿಚಯ ಆಗಿದ್ದು, ಅದೇ ಒಂದು ಸ್ಲೋ ಆಗಿ ಆ್ಯಕ್ಚುಲಿ 1-1.5 ವರ್ಷ ಪ್ರಾಬಬ್ಲಿ ನಾವಿಬ್ಬರು ಮಾತಾಡಿಲ್ಲ ಜಿಮ್ಮಲ್ಲಿ.
ಹ್ಞೂ
ಸಿಗ್ತಾ ಯಾವಾಗಲೂ ಸ್ಮೈಲ್ ಮಾಡಿದ್ದೀವಿ, ಹಂಗೆ ಹೋಗಿದ್ದೀವಿ. ಅದಾದಮೇಲೆ ಅದು ನಮ್ಮ ಜಿಮ್ ಚೇಂಜ್ ಆಯಿತು. ಕದ್ರೇನಹಳ್ಳಿಯಿಂದ ಇದು ಬನಶಂಕರಿ ಬುಲೆಟ್ ಶೋರೂಮ್ ಹತ್ರ ಚೇಂಜ್ ಆಯಿತು. ಅಲ್ಲಿ ಆ್ಯಕ್ಚುಲಿ ನಾವು ಮಾತಾಡೋಕ್ಕೆ ಶುರು ಮಾಡಿದ್ವಿ.
ಓಕೆ,
ಮಾತಾಡೋಕ್ಕೆ ಶುರು ಮಾಡಿ ಆಮೇಲಿಂದ ಅವಾಗ ಸಿನಿಮಾ ಕಾಮನ್ ಪ್ಯಾಷನ್ ಅಲ್ಲ ಇಬ್ರಿಗೂ. ಸೊ ಹಾಗೆ ಇಂಟ್ರಾಕ್ಷನ್ ಬೆಳೀತಾ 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 ನಮ್ಮ ಬಾಂಡಿಂಗ್ ಜಾಸ್ತಿ ಆಗ್ತಾ ಆಗ್ತಾ. ಬಟ್ ಡೇ ಒನ್ ನಾವು ಈ ಫಿಲಮ್ ಶುರು ಮಾಡ್ಬೇಕಾದ್ರೂ ಪ್ರಾಬ್ಲಿ ಫ್ರೆಂಡ್ಶಿಪ್ಗೂ ಸಿನಿಮಾಗೂ ಒಂದು ತಿನ್ ಲೈನ್ ಇರುತ್ತಲ್ಲ, ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ.
ಹೌದು.
ಯಾವ ಪಾಯಿಂಟಲ್ಲಿ ನಾವು ಕೆಲ್ಸದ ಮಾತಾಡ್ಬೇಕಾದ್ರೆ ಕೆಲಸನೇ, ಅದು ಬಿಟ್ಬಿಟ್ಟು ಜನರಲ್ ಆಗಿ ನಾವು ಆ್ಯಸ್ ಫ್ರೆಂಡ್ಸ್ ಏನು ಮಾತಾಡ್ತೀವಿ ಅದು ಬೇರೆ.
ಹ್ಞೂ Do remember ಒಂದಿನ ನಿಮ್ಗೆ ಒಂದು ಫೋನ್ ಬರುತ್ತೆ, ಇದಕ್ಕೊಂದು ಈ ಹೆಸರು ಹೇಳೋಣ ಅಂದ ತಕ್ಷಣ ನಿಮ್ಮ ಬ್ಯಾನರ್ಲಿ ರಪ್ ಅಂತ ರಿಜಿಸ್ಟರ್ ಮಾಡ್ತೀರಾ.
ಹ್ಞೂ ಹ್ಞೂ
ಅಂದರೆ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಗುರು ಇದು ಬಂತು ರಿಜಿಸ್ಟರ್ ಮಾಡು, ದಟ್ ಇವಾಗ ಅಷ್ಟು ಕಾನ್ಫಿಡೆನ್ಸ್ ನಿಮ್ಗದು.
ಅಲ್ಲ, ಅದು ಫ್ರೆಂಡ್ ನನಗೆ ನನ್ನಿಂದೇನು ಅವ್ರೇನು ಎಕ್ಸ್ಪೆಕ್ಟ್ ಮಾಡ್ತಿಲ್ವಲ್ಲ. ಸೊ ಒಂದು ಟೈಟ್ಲು ತಾನೇ ನಾನು ರಿಜಿಸ್ಟರ್ ಮಾಡ್ಕೋಬೇಕಾಗಿರೋದು. ನಾಳೆ ದಿನ ಅವ್ರಿಗೆ ಯೂಸ್ ಆದರೆ ಆಗಲಿ, ಅದರಲ್ಲಿ ಏನಿದೆ.
ಬಟ್ ಅದು ನಿಮ್ಮ ಬ್ಯಾಸ್ಕೆಟ್ಗೆ ಬಂತಲ್ಲ, ಅವಾಗ ಏನು ಅನ್ನಿಸ್ತು?
ನಾನು ಆ್ಯಕ್ಚುಲಿ ಬೇಡ ಅಂತ ಕೂತಿದ್ದೆ. ನಾನು ಬೇಡ ನಿಮಗೆ ಅಂತ ತೊಗೊಂಡಿದ್ದ ಟೈಟ್ಲು ನೀವು ಯೂಸ್ ಮಾಡ್ಕೊಳ್ಳಿ ನಾಳೆ ದಿನ ಯಾವ್ದಾರ ಸಿನಿಮಾಗೆ ಅಂತ. ಅವ್ರು ನಾನು ಬೇರೆಯವ್ರಿಗಾಗಿರೋ ನಾನೇನು ಬಿಡ್ತಿರ್ಲಿಲ್ಲ, ನಿಮ್ಗೆ ತಾನೇ ಬಿಡಿ ಅಂತ ನಾವು. ಸೊ ಇಬ್ಬರು ಹಂಗೇನೆ ಡೇ ಒನ್ನಿಂದ ನಮ್ಮ ಕೋಆರ್ಡಿನೇಷನ್ ಹಂಗೆ ಆಗಿರೋ. ಪ್ರಾಬ್ಲಿ ರಾಜ್ ಭಾಳಷ್ಟು ಕಡೆ ನನಗೋಸ್ಕರ ಭಾಳಷ್ಟು ಬಿಟ್ಟಿದ್ದಾರೆ. ಈ ಕಥೆನೂ ರಾಜ್ಗೆ ಬಂದಿದ್ದಿತ್ತು. ಅದೇ
ದೊಡ್ಡ ವಿಷಯನೂ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಮಾಡ್ತೀನಿ ಅಂದ್ರೆ ನೀವು ಕೂಡ ಆರಾಮಾಗಿ ಎಸ್ ಅಂದ್ಬಿಡ್ತಿದ್ರಿ ಹಂಗೆ ನೋಡಕ್ ಹೋದ್ರೆ. ಬಟ್ ಆ ಪಾತ್ರಕ್ಕೆ ನೀವೇ ಸೂಟ್ ಅನ್ನೋದು ಇದೆಯಲ್ಲ.
ಹ್ಞೂ
ಯಜಮಾನ್ರು ತೂಕ ಕಡಿಮೆ ಆಗಿದಾರಲ್ಲ,
ಹೌದು, ಒಂದ್ ಸ್ವಲ್ಪ.
ಅಡುಗೆ ಊಟ ಸರಿಯಾಗಿ ಬಡಿಸ್ತಿದ್ದೀರಾ ಇಲ್ವಾ?
ಇಲ್ಲ.
ಅಡುಗೆ ಮಾಡ್ತಾರಾ ಆಕಾಂಕ್ಷ?
ಮಾಡ್ತಾಳೆ, ಚೆನ್ನಾಗೇ ಮಾಡ್ತಾಳೆ.
ಪ್ರತಿದಿನ ಅವರೇ ಮಾಡೋದಾ?
ಇಲ್ಲ.
ಇಲ್ಲ, ಪ್ರತಿದಿನ ಅಮ್ಮ ಮಾಡ್ತಾರೆ, ಇಲ್ಲ ಮನೇಲಿರೋ ಶೆಫ್ ಎಲ್ಲ ಮಾಡ್ತಾರೆ.
ಓಕೆ,
ಅವಾಗ ಅವಾಗ ಒಂದೊಂದು ಸತಿ ಇವಳು ಮಾಡ್ತಾಳೆ.
ಬಟ್ ಕಡಿಮೆ ಆಗಿದ್ದು ಹೇಗೆ?
ಕಡಿಮೆ ಆಗಿದ್ದು ಇವ್ರದ್ದು ಯಾರ್ದು ಅಡುಗೆ ಅಲ್ಲ, ಡಯಟ್ ಫುಡ್ ಇದ್ದ.
ವರ್ಕೌಟ್, ಡಯಟ್.
ಅವರೆಲ್ಲ ಪ್ರೀತಿಯಿಂದ ಬಡಿಸಿ ಬಡಿಸಿ ತಿನ್ಸಿ ಎಕ್ಕುಟ್ಟು ಹೊಡ್ಬಿಡ್ತಾರೆ. ನಮ್ಮ ಮನೇಲೂ ನಾವು ಪ್ರಾಬ್ಲಮ್ಗಳು ಇರ್ತವೆ, ಏಯ್ ಬಡಪ್ಪ ಇದು ತಿನ್ನಲ್ಲ ನೀವು ಮಾಡಬೇಡಿ ದಯವಿಟ್ಟು ಅಂತಿರ್ತೀನಿ ನಾನು. ಸೊ ಡಯಟ್ ಫುಡ್ ತಿಂದರೆ ಇದು ಇಂಟೆನ್ಷಲಿ ಪಾತ್ರಕ್ಕೋಸ್ಕರ ಕಡಿಮೆ ಆಗಿದೆ.
ಇಲ್ಲ, ಪಾತ್ರಕ್ಕೋಸ್ಕರ ದಪ್ಪ ಆಗಿದ್ದೆ, ಅದು ಶೂಟ್ ಮುಗಿದ್ಮೇಲೆ ಸಣ್ಣ ಆದೆ.
ಓ ಹಂಗ ಅದು, ಓ ಪಾತ್ರಕ್ಕೆ ದಪ್ಪ ಇದ್ದೀರಿ.
ಹ್ಞೂ ಹ್ಞೂ ಇಲ್ಲಿ ಉಲ್ಟಾ ಸರ್, ನಾನು ಶೂಟ್ ಮಾಡ್ಬೇಕಾದ್ರೆ ದಿನ ಬಿರಿಯಾನಿ ಎಲ್ಲಿ ಬೇಕು ಅಲ್ಲಿಂದ ತರಿಸ್ಬಿಟ್ಟು ತಿಂತಿದ್ದೆ. ಡಬ್ಬಿಂಗು ಎಲ್ಲ ಪೋಸ್ಟ್ ಪ್ರೊಡಕ್ಷನ್ ನಡಿಬೇಕಾದ್ರೆ ಡಯಟ್ ಫುಡ್ಡು ಬಾಕ್ಸ್ ಮನೆಯಿಂದ ತೊಗೊಂಡು ಹೋಗ್ಬಿಟ್ಟು ತಿಂತಿದ್ದೆ.
ಹಾಂ ಕರೆಕ್ಟ್. ಯಾವುದದು ಅದೊಂದು ಫೋಟೋಶೂಟ್ ಆಯ್ತಲ್ಲ ಮಾರ್ಕೆಟ್ದು, ಅದು ದಪ್ಪನೇ ಇದೀರಿ ಆ್ಯಕ್ಚುಲಿ.
ಹ್ಞೂ ಹ್ಞೂ ಅಲ್ಲ, ಆ ಟೈಮಲ್ಲಿ ನಾನು ಸ್ವಲ್ಪ ಇಳ್ದಿದ್ದೆ, ಆಮೇಲೆ ಆಮೇಲೆ ಹಂಗೆ ಗ್ರ್ಯಾಜುವಲ್ ಇಳಿಯೋಕ್ಕೆ ಶುರುವಾಗಿ.
ಹಾಂ, ಇಳಿಯೋಕ್ಕೆ ಶುರು ಮಾಡಿದ್ರಿ. ಅದು ಅದ್ಭುತ. ನನಗೆ ನೆನಪಿರೋ ಹಾಗೆ ಸಾಮಾನ್ಯವಾಗಿ ಆ ಮಾರ್ಕೆಟ್ ಅಂತ ಬಂದ ಸಾಮಾನ್ಯವಾಗಿ ಈ ಥರದ್ದು ಸೆಟ್ ಹಾಕ್ಬಿಡ್ತಾರೆ, because shoot ಮಾಡ್ಬೇಕಲ್ಲ ಅದ್ಭುತವಾಗಿ, ತುಂಬ ದಿನ ಶೂಟ್ ಮಾಡಿದ್ರೆ ಸೆಟ್ಟೇ ಹಾಕ್ಬಿಡ್ತಾರೆ. ಬಟ್ ಬೆಂಗಳೂರಿನ ಅಥವಾ ಏಷ್ಯಾದ ಒಂದು ಅತಿ ದೊಡ್ಡ ಮಾರ್ಕೆಟಲ್ಲಿ ಒಂದು ವಾರಗಟ್ಟಲೆ ಶೂಟ್ ಮಾಡೋದಿದೆಯಲ್ಲ, ಟೂ ರಿಸ್ಕಿ.
ಬಟ್ ಅದು ವರ್ತ್ it. ನಿಮಗೆ ಅಥೆಂಟಿಸಿಟಿ ಸಿಗಲ್ವಲ್ಲ ಸರ್. ನಮ್ಗೆ ನ್ಯಾಚುರಲ್ ಆಗಿ ಬೇಕು ಅಂದಾಗ ಆ ಎಫರ್ಟ್ ಹಾಕ್ಬೋದು.
ಹಾಂ
ಆಮೇಲೆ ಅದೇನಾಗುತ್ತೆ, ನಮಗೂ ಒಂದು ಎಕ್ಸ್ಪೀರಿಯನ್ಸ್. ಆ ಮಾರ್ಕೆಟಲ್ಲಿ ಸಾಕಷ್ಟು ಜನ ವೆಂಡರ್ಸ್ ನಮಗೆ ಸಪೋರ್ಟ್ ಮಾಡ್ತಿದ್ರು, ಖುಷಿ ಖುಷಿಯಾಗಿ ಇದು ಮಾಡಿದ್ರು.
ಓಕೆ ಓಕೆ.
ಅಲ್ಲಾಯಿತು. ಆಮೇಲೆ ನಾವು ಆ್ಯಕ್ಚುಲಿ ಪ್ರಮೋಷನ್ಗೆ ಅಂತ ಮಲ್ಲೇಶ್ವರಂಗೆ ಹೋಗಿದ್ವಿ.
ಹ್ಞೂ
ಮಲ್ಲೇಶ್ವರಂ ಫ್ಲವರ್ ಮಾರ್ಕೆಟಲ್ಲಿ ಒಬ್ಬರು ಮಂಜುಳಮ್ಮ ಅಂತ ಲೇಡಿ,
ಹ್ಞೂ
ಹ್ಮ್.
ನೀವು ಸೋಷಿಯಲ್ ಮೀಡಿಯಾ ಹೆಂಗೆ ವರ್ಕ್ ಮಾಡುತ್ತೆ ಅನ್ನೋದಕ್ಕೆ ನನಗೆ ಅವತ್ತು ಖುಷಿಯಾಗಿದ್ದು.
ಹ್ಞೂ
ಅಲ್ಲಿ ನಾವೊಂದು ಫ್ಲವರ್ ತೊಗೊಂಡ್ವಿ, ಅದಾದಮೇಲೆ ಹಿಂಗೆ ಮೂವ್ ಆಗ್ತೀವಿ. ಅವರಿದ್ದವರು ನನ್ನ ಇನ್ಸ್ಟಾಗ್ರಾಮಲ್ಲಿ ನಾನು ನಿಮಗೆ ಇದು ಮಾಡಿಕೊಡ್ತೀನಿ, ಪ್ರಮೋಟ್ ಮಾಡಿಕೊಡ್ತೀನಿ, ಒಂದು ನಿಮಿಷ ಒಂದು ಆ ವಿಡಿಯೋ ಆನ್ ಮಾಡಿಕೊಡಿ ಅಂದರು.
ಲೈವ್.
ಅವ್ರಿಗೆ ವೀಡಿಯೋ ಹಾಕೋಕ್ಕೆ ಬರಲ್ಲ, ಲೈವ್ ಹೋಗಕ್ಕೆ ಬರಲ್ಲ, ಲೈವ್ ಎಂಡ್ ಮಾಡೋಕ್ಕೆ ಬರಲ್ಲ. ಅವ್ರಿಗೆ 60,000 ಜನ ಫಾಲೋವರ್ಸ್ ಇದ್ದಾರೆ.
ವಾವ್, ಹೂ ಮಾರೋರು.
ಹೌದು.
ಹೂ ಮಾಡೋರು.
ವೆರಿ ಗುಡ್ ರೀಚ್ ಇದೆ ಅವ್ರಿಗೆ. <chuckles>
ಪಕ್ಕದಲ್ಲಿರೋರು ಯಾರೋ ಅವ್ರ ಮಕ್ಕಳು ಯಾರೋ ಒಬ್ರು ಬರ್ತಾರೆ, ಹಾಕೊಡ್ತಾರೆ. ಅವ್ರು ಅದೇನಂದರೆ ಜೆನ್ಯೂನಾಗಿ ಅವ್ರ ಹಾರ್ಟಿಂದ ಮಾತಾಡ್ತಾರಲ್ಲ, ಅದಕ್ಕೆ ಜನ ಅವರಿಗೆ ರೆಸ್ಪಾಂಡ್ ಮಾಡ್ತಾರೆ ಅಂತ ನನಗನ್ಸಿದ್ದು ಅವತ್ತು.
ಹಾಂ, ನೈಸ್.
ಅವ್ರು ತುಂಬ ಪ್ರೀತಿಯಿಂದ ನನ್ನ ಬಗ್ಗೆ ಒಂದು ನಾಲ್ಕು ಮಾತಾಡಿದ್ರು, ಸಿನಿಮಾ ಬಗ್ಗೆ ಮಾತಾಡಿದ್ರು. ಈ ಸಿನಿಮಾ ಬಂದಾಗ ನೋಡಿ ಅಂತಂದರು, ಖುಷಿ ಆಯಿತು. ಬಟ್ ಆ ಮನಸ್ಥಿತಿ ಇದೆಯಲ್ಲ ಅವ್ರಿಗೆ, ನನಗೂ ಇಲ್ಲಿ ಯಾರೋ ಬಂದಿದ್ದಾರೆ, ಏನೋ ಟ್ರೈ ಮಾಡ್ತಿದ್ದಾರೆ, ನನ್ನ ಕೈಲಾಗಿದ್ದು ನಾನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಿದ್ರಲ್ಲ, ಅದಕ್ಕೆ ನಾವು ಎಷ್ಟು thanks ಹೇಳೋದು ಸಾಲದು. ಅದರಿಂದ ಪ್ರಾಬ್ಲಿ ಅವ್ರಿಗೆ ಆ ಒಳ್ಳೆತನ.
ಅವಾಗ ಆಕೆ ಏನು ಯೋಚನೆ ಮಾಡೇ ಇಲ್ಲ, ನೀವೊಬ್ರು ದೊಡ್ಡ ಯಾರೋ ಮಿನಿಸ್ಟರ್ ಮಗ ಅಂತಾನೆ ಯೋಚನೆ ಮಾಡಿಲ್ಲ, ನೀವು ದೊಡ್ಡ ಹೀರೋ ಅಂತಾನೆ ಯೋಚನೆ ಮಾಡಿಲ್ಲ, ಎಂತ ಇಲ್ಲ ಅಲ್ಲ. ನೈಸ್.
ಅದೇ ರೀತಿ ಸಾಕಷ್ಟು ಕೂಡ ಬಂತು, ಸಿಗಲ್ಲ.
ನೀವು ಎಷ್ಟು ದುಡ್ಡು ಕೊಟ್ಟರು ಈ ಅನುಭವ ಸಿಗಲ್ಲ. ಸೆಟ್ ಹಾಕಿ ಲಕ್ಸುರಿಯಾಗಿ ಶೂಟ್ ಮಾಡಿದ್ರು ಅನುಭವ ಸಿಗಲ್ಲ.
ಹ್ಮ್.
ಹೇಗಿತ್ತು ಬೇರೆ ಟೈಮಲ್ಲೆಲ್ಲ ಹೋಗಿದ್ದೀರಾ ಮಾರ್ಕೆಟ್ಗೆ?
ಇಲ್ಲ ಸರ್, ಆ್ಯಕ್ಚುಲಿ ನಾನು ಫಿಲಮ್ ಟೈಮಲ್ಲೇ ಹೋಗಿದ್ದೆ. ಹ್ಯಾಪಿ ಬರ್ಡೇ ಟೈಮಲ್ಲೂ ಮಾರ್ಕೆಟ್ ಸರೌಂಡಿಂಗ್ ನಾವು ಫೋಟೋ ಶೂಟ್ ಮಾಡಿದ್ವಿ.
ಹಾಂ, ಓಕೆ.
ಆವಾಗ ಹೋಗಿದ್ದು. ಅದಾದಮೇಲಿಂದ ರೀಸೆಂಟಾಗಿ ಈಗಲೇ ಹೋಗಿದ್ದು.
ಹಾಂ,
ಬಟ್ ಆವಾಗಾದರೆ ಹೊರಗಡೆ ಓಡಾಡಿದ್ವಿ, ಈಗ ಮಾರ್ಕೆಟ್ ಒಳಗಡೆನೇ ಓಡಾಟ
ಒಳಗಡೆ ಹೋಗಿ ತರಕಾರಿ ತಗೊಳ್ಳೋದು, ಹೂ ತಗೊಳ್ಳೋದೆಲ್ಲ ಯಾವತ್ತೂ ಸೀನೇ ಇಲ್ವಾ?
ಇಲ್ಲ, ಮಾಡಿಲ್ಲ.
ನೆವರ್ ಟ್ರೈಡಾ?
ಇಲ್ಲ, ಮಾಡಿಲ್ಲ.
ಕೆಜಿ ತರಕಾರಿ ಈರುಳ್ಳಿಗೆಷ್ಟು, ಕ್ಯಾರೆಟ್ ಎಷ್ಟು?
ಒಂಚೂರು ಐಡಿಯಾ ಇಲ್ಲ ನನಗೆ, ಈಗಲೂ ಐಡಿಯಾ ಇಲ್ಲ.
ಈಗಲೂ ಐಡಿಯಾ ಇಲ್ವಾ ನಿಮ್ಮ ಪಕ್ಕದಲ್ಲಿರೋರ್ಗೆ?
ಅವ್ರಿಗಿದೆಯೇನು ಒಂದು ಸ್ವಲ್ಪ ಮುಂಚೆ ಇತ್ತೇನು.
ಮಾರ್ಕೆಟ್ ಹೋಗಿದ್ದೀನಿ, ಬಟ್ ಅಷ್ಟೇ, ಇವಾಗಿಲ್ಲ.
ಕೆಜಿಗೆ ಎಷ್ಟು ಅಂತ ದೇವರನ್ನ ಕೇಳ್ಬಿಡಿ ನೀವು.
ಇವಾಗೆಲ್ಲ ಆನ್ಲೈನ್ ಬ್ಲಿಂಕಿಟ್ಟು ಅದು ಇದು.
ಇಲ್ಲ, ನನಗೆ ಆ್ಯಕ್ಚುಲಿ ನನ್ನ ತಮ್ಮ US ಇದ್ದಾನೆ.
ಹಾಂ, ಓಕೆ, ಹೌದು ಗೊತ್ತು.
ಸೊ ಅವನ್ನೆಲ್ಲ ಅವನೇ ಮಾಡ್ಕೊಳ್ಳೋದ್ರಿಂದ USಗೆ ಒಂದ್ಸತಿ ಮದುವೆಗಿಂತ ಮುಂಚೆ ನಾನು, ಅಪ್ಪ, ಅಮ್ಮ, ಅವನು ಅವ್ರ ಮನೇಲಿದ್ವಿ US ಅಲ್ಲಿ.
ಹಾಂ, US ಅಲ್ಲಿ. ಹಾಂ
ಸೊ ಅವನೇನು ಮಾಡ್ದ, ಸ್ಪೆಸಿಫಿಕ್ಲಿ ನನ್ನ ಕೈಯಲ್ಲಿ ಕೆಲಸ ಮಾಡಿಸ್ಬೇಕು ಅಂತ ಒಂದು ಲಿಸ್ಟ್ ಕೊಟ್ಬಿಟ್ಟು ಹೋಗು
ಹಾಂ
ತಗೊಂಡು.
ಗ್ರಾಸರಿ ಸ್ಟೋರ್ಗೆ ಹೋಗ್ಬಿಟ್ಟು ತೊಗೊಂಬ ಅಂತ ಕಳಿಸ್ದ.
ಹಾಂ,
ಹೋಗ್ಬಿಟ್ಟು ತೊಗೊಂಬಂದೆ. ಅದೇನಾಗೋಯ್ತು, ಒಂದ್ಸರಿ ಖುಷಿ ಆಯ್ತು ನನಗೆ, ಎಂಜಾಯ್ ಮಾಡ್ಕೊಂಡು ನಾನೇ ಹೋಗ್ಬಿಟ್ಟು ತೊಗೊಂಬಂದು.
ಲೈಫಲ್ಲಿ ಫಸ್ಟ್ ಟೈಮು.
ಅದಾದಮೇಲೆ ಅಡುಗೆ ನಾನು ಮಾಡ್ತಿರ್ಲಿಲ್ಲ, ಅಡುಗೆ ಅಮ್ಮ ಅವನು ಮಾಡ್ತಿದ್ರು. ಅವ್ರಿಗೆ ಕ್ಲೀನಿಂಗಲ್ಲಿ ಹೆಲ್ಪ್ ಮಾಡ್ತಿದ್ದೆ. ಸೊ ಅದೊಂದು ಒಳ್ಳೆ ಅನುಭವ. ಬರೀ ನಾಲ್ಕೇ ಜನ ಒಂದು ಯೂಶುವಲ್ ಫ್ಯಾಮಿಲಿ ಥರ ಒಂದು 10 ಡೇಸ್ ಇದ್ದಿದ್ದು ಅದು ಖುಷಿ ಕೊಡ್ತು ಅವಾಗ.
ನೋಡಿ, ಅದು ಜನರಲಿ ನಾರ್ಮಲಿ ನಮ್ಮೆಲ್ಲರ ಬದುಕು ಹಾಗೆ ಇರುತ್ತೆ.
ಹ್ಞೂ ಹ್ಞೂ
But can't help it because ನಿಮ್ಮ ಮನೇನೇ ರಾಜಕಾರಣದ ವಾತಾವರಣ, ನೀವು ಬೆಳೆದಿರೋ ರೀತಿ ಹಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಇವೆಲ್ಲಕ್ಕೂ ಅವಕಾಶ ನೀವು ಬೇಕು ಅಂದ್ರೂ ಆಗಿರಲ್ಲ ಚಿಕ್ಕ ವಯಸ್ಸಿಂದ.
ಹ್ಞೂ ಹ್ಞೂ
ಸೊ ನೀವು ಎಷ್ಟು ಎಂಜಾಯ್ ಮಾಡ್ತೀರಾ ನೋಡಿ ಅದನ್ನ.
ಸ್ಮಾಲ್ ಥಿಂಗ್ಸ್.
ಆ ಥರದ್ದೆಲ್ಲ ಅದೇ ಖುಷಿ ಕೊಡೋದು ಎಂಡ್ ಆಫ್ the day ಅನ್ಸುತ್ತಲ್ಲ.
ಅದು ಯಾ.
ದುಡ್ಡು ಅಥವಾ ಇನ್ಯಾವುದೋ ಎಲ್ಲದಕ್ಕಿಂತ ಈ ಥರದೊಂದು ವಿಷಯಗಳೆಲ್ಲ, ಓ ನಾವಿದೆಲ್ಲ ನೋಡೇ ಇಲ್ವಲ್ಲ ಲೈಫಲ್ಲಿ, ಅವಾಗ ನಿಮ್ಗೆ ಅರ್ಥ ಆಗ್ತಿರುತ್ತೆ ಬದುಕು ಹೇಗೆ, ಬದುಕು ಹೆಂಗೆ.
ಹ್ಞೂ ಹ್ಞೂ ಹ್ಞೂ
ಏನು ಅನ್ನಿಸ್ತು ಮಾರ್ಕೆಟ್ಗೆ ಹೋಗಿ ಒಂದಷ್ಟೊತ್ತು ದಿನ ಕಳೆದ್ರಲ್ಲಾಗ ಈ ಶೂಟಿಂಗೋಸ್ಕರ?
ಅದು ಒಂದು ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ. ಅಂದರೆ ಜನ ಒಂದು ಲೈವ್ಲಿಹುಡ್, ಒಂದು ದಿನದ ಊಟಕ್ಕೆ ಎಷ್ಟು ಕಷ್ಟಪಡ್ತಾರೆ. ಆಮೇಲೆ ಎಫರ್ಟ್ ಇವತ್ತು ನನಗನ್ಸಿದ್ದು ನಮ್ಮ ಬೆಂಗಳೂರು ಅಥವಾ ನಮ್ಮ ಇಂಡಿಯಾಲಿ ಕಷ್ಟಪಡ್ತೀನಿ ಅಂದರೆ there is no end, there is no limit. ಎಷ್ಟು ಬೇಕಾದ್ರೂ ದುಡಿಬೋದು, ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಬೆಳೀಬೋದು. ಸೊ ಆ ಕಷ್ಟಪಡೋದು ರೈಟ್ ಚಾನಲಲ್ಲಿ ಪಡಬೇಕು. ಆಮೇಲೆ ನಮಗೆ ಅದ್ರ ಬಗ್ಗೆ ಅರಿವಿರಬೇಕು. ಪ್ರತಿಯೊಬ್ಬರೂ ಎಫರ್ಟ್, ಈಗ ಒಬ್ಬರು ಕೂಲಿ ಮಾಡೋರು ಎಫರ್ಟ್ ಹಾಕ್ತಾರೆ, ಒಬ್ಬ ಮೇಸ್ತ್ರಿನೂ ಎಫರ್ಟ್ ಹಾಕ್ತಾನೆ, ಒಬ್ಬ ಓನರು ಎಫರ್ಟ್ ಹಾಕ್ತಾನೆ. ಬಟ್ ಯಾರ್ಯಾರಿಗೆ ಏನೇನು ಅನ್ನೋದಕ್ಕೆ ಆ ಎಫರ್ಟ್ ಕರೆಕ್ಟ್ ಪ್ಲೇಸಲ್ಲಿ ಹಾಕ್ದಾಗ ಅವ್ರವ್ರ ಸ್ಥಾನಕ್ಕೆ ಅವ್ರವ್ರು ಬೆಳ್ಕೊಂಡು ಹೋಗ್ತಾ ಇರ್ತಾರೆ. ಡೇ ಒನ್ ಒಂದು ಕೂಲಿಯಾಗೆ ಬಂದಿದ್ದವನು ಒಂದು ಮೇಸ್ತ್ರಿ ಆಗೋಕ್ಕೂ ಒಂದು ಜರ್ನಿ ಇರುತ್ತೆ. ಯಾರೋ ಒಬ್ಬ ಅಪ್ಪ ಒಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದವನು ಒಂದು ದೊಡ್ಡ ಕಂಪ್ನಿ ಆಗೋಕ್ಕೂ ಒಂದು ಜರ್ನಿ ಇರುತ್ತೆ. ಆ ಜರ್ನಿನ ನಾವು ತಿಳ್ಕೊಂಡು ಟ್ರಾವೆಲ್ ಮಾಡಿದ್ರೆ ಎಲ್ಲರಿಗೂ ಒಂದು ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಸಕ್ಸಸ್ನ ಡಿಫೈನ್ ಮಾಡೋದು ದೊಡ್ಡದೋ ಚಿಕ್ಕದೋ ಅಥವಾ ಪಾಪ್ಯುಲಾರಿಟಿ ಅನ್ನೋದಕ್ಕಿಂತ ನಾವೇನು ಯಾವ ನಮ್ಮ ಲೈಫಿಗೆ ಏನು ಬೇಕು ಇಂಪಾರ್ಟೆನ್ಸಿ ಅನ್ನೋದು ತಿಳ್ಕೊಂಡಿದ್ರೆ ಅದು ಆಟೋಮೆಟಿಕ್ ಅದು ನಮ್ಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೆ. ಇಲ್ಲಿ ಅದು ಒಂದು ಬ್ರಾಡರ್ ಪಿಕ್ಚರ್ ತೋರಿಸುತ್ತೆ. ಮಾರ್ಕೆಟಲ್ಲಿ ನಿಮಗೆ ಅಲ್ಲಿ ಯಾರಿಗೂ ಯಾರೂ ಬೇಕಾಗಿರಲ್ಲ, ಅವ್ರಿಗೆ ಕೆಲಸ ಆಗಬೇಕು, ಅಥವಾ ತಂದಿರೋ ಹೂ ಮಾರ್ಬಿಟ್ಟು ಹೋಗ್ಬೇಕು ಅಷ್ಟೇ ಅವ್ರ ಪಾಯಿಂಟು.
ಅಷ್ಟೇ. ಕರೆಕ್ಟು,
ನೀವು ಯಾರು ಆಗಿರಿ, ನನ್ನ ಕೆಲ್ಸಕ್ಕೆ ನನಗೆ ಬ್ಲಾಕ್ ಮಾಡಿಬಿಡಿ, ಯಾಕಂದರೆ ನನ್ನ ಹಿಂದೆ ಒಂದಷ್ಟು ಜನ ಮನೇಲಿ ಕಾಯ್ತಾ ಇರ್ತಾರೆ, ನನಗೆ ಊಟಕ್ಕೆ ತೊಗೊಂಡು ಹೋಗ್ಬೇಕು.
ಕರೆಕ್ಟ್,
ಅದೆಲ್ಲ ಇದ್ದಾಗ ಏನಾಗುತ್ತೆ, ನಾವು ಅವ್ರನ್ನ ಬ್ಲಾಕ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಏನು ಹೆಲ್ಪ್ ಆಗುತ್ತೆ ಅದು ಮಾಡ್ಕೊಂಡು ನಾವು ಹೋಗಬೇಕು. ಆಮೇಲೆ ಅವ್ರು ಎಲ್ಲರೂ ಸ್ವಾಭಿಮಾನಿ. ನಾವು ಹತ್ರ ಏನೋ ನಮಗೆ ಅನುಕೂಲಕ್ಕೆ ದೇವ್ರು ಕೊಟ್ಟಿರೋದು, ನಮ್ಮ ತಂದೆ ತಾಯಿ ಕೊಟ್ಟಿರೋದ್ರಿಂದ ನಮಗೇನೋ ಒಂದು ಸ್ವಲ್ಪ ಇರ್ಬೋದು. ಬಟ್ ನಾವು ಹಂಗೆ ಮಾಡ್ತೀವಿ ಅಂದ್ರೆ ಅವ್ರೇನು ಅದಕ್ಕೆ ಎಕ್ಸ್ಪೆಕ್ಟು ಮಾಡಲ್ಲ. ಅವ್ರು ಎಕ್ಸ್ಪೆಕ್ಟ್ ಮಾಡೋದು ನಾಲ್ಕು ಪ್ರೀತಿಯಿಂದ ಮಾತು.
ಕರೆಕ್ಟ್.
ಸೊ ಅಷ್ಟು ಮಾಡಿದ್ರೆ ಅವ್ರಿಗೆ ಸಾಕಾಗಿರುತ್ತೆ, ಅಷ್ಟೇ, ಖುಷಿಯಾಗಿರ್ತಾರೆ.
ಇವ್ರು ಬಂದಿರ್ಲ್ವಾ ಮಾರ್ಕೆಟ್ಗೆಲ್ಲ?
ಇಲ್ಲ,
ಇಲ್ಲ, ಅವ್ರು ಬಂದಿರಲಿಲ್ಲ ಅವಳು ಆ ಟೈಮಲ್ಲಿ.
ಬಟ್ ಅವ್ರ ಮಾರ್ಕೆಟ್ ನಿಮ್ಮ ಊರಲ್ಲೆಲ್ಲ ಓಡಾಡಿರ್ತೀರಲ್ಲ
ನೋಡಿ,
ಯಾ, ಓಡಾಡಿದ್ದೀನಿ.
ಮಾರ್ಕೆಟ್. ಹಾಂ, ಬಹುಶಃ ಈಗ ಬಂದ ಮೇಲೆ, ಅಂದರೆ ಇವ್ರ ಮನೆ ಸೊಸೆಯಾಗಿ ಬಂದ ಮೇಲೆ ಅಷ್ಟೇ ನಿಮ್ಗೆ ಅವೆಲ್ಲ ಅವಕಾಶಗಳಿಲ್ಲ.
ಹೌದು.
ಏನೇನು ಮಿಸ್ ಮಾಡ್ಕೋತೀರಿ ಆ್ಯಕ್ಚುಲಿ? ಅಂದ್ರೆ ಇವ್ರ ಮನೆ ಒಂದು ದೊಡ್ಡ ಫ್ಯಾಮಿಲಿಗೆ, ಫಿಲ್ಮಿ ಬ್ಯಾಕ್ಗ್ರೌಂಡು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ಫ್ಯಾಮಿಲಿಗೆ ಬಂದ ಮೇಲೆ ಏನೇನು ಮಿಸ್ ಮಾಡ್ಕೋತೀರಿ ಆ್ಯಕ್ಚುಲಿ ಆಕಾಂಕ್ಷ ನೀವು?
ಏನು ಅಷ್ಟೊಂದೇನು ಡಿಫ್ರೆನ್ಸ್ ಇಲ್ಲ.
ಶೂಟ್ಸ್.
ಈಗ ಊರ್ಲಿದ್ದಾಗ ನಿಮ್ಮ ಮದುವೆಗೆ ಮುಂಚೆ ಇವತ್ತು ಹೋಗಿ ಅಲ್ಲಿ ಪಾನಿಪುರಿ ತಿನ್ಕೊಂಬರೋಣ ಅಂದ ತಕ್ಷಣ
ಹಾಂ, ಇಲ್ಲ,
ಅದು ಈಗಲೂ ಮಾಡ್ದೆ.
ಹೋಗ್ಬಿಟ್ಟು
ಅದೆಲ್ಲ ಈಗಲೂ ಮಾಡ್ತೀನಿ. ಫಸ್ಟ್ ಫ್ಯೂ ಮಂತ್ಸ್ ಮಾಡ್ತಾ ಇರಲಿಲ್ಲ.
ಹಾಂ
ಇವಾಗ ಅವ್ರು ಎಷ್ಟೊತ್ತಿಗೆ ಬಂದರು ಪಾನಿಪುರಿ, ಐಸ್ ಕ್ರೀಮ್, ನೋ,
ಒಬ್ಬರೇ ಹೋಗ್ಬೇಕಾ?
ಇಲ್ಲ, ಜೊತೆಗೆ ಹೋಗ್ತೀನಿ.
ಅದೇ ಹೋಗ್ತೀನಿ.
ಜೊತೆಗೆ ಹೋಗ್ತೀನಿ.
ಅಲ್ಲ, ರೋಡ್ ಸೈಡು. ಹಾಂ,
ಯಾ, ರೋಡ್ ಸೈಡ್. ಹಾಂ, ಆ ಥರ ಏನಿಲ್ಲ.
ನಾನು ಆ್ಯಕ್ಚುಲಿ 5 ಸ್ಟಾರ್ಗಿಂತ ಮಿಲ್ಟ್ರಿ ಹೋಟೆಲ್ಲೇ ಜಾಸ್ತಿ ತಿನ್ನೋದು.
ನಾವು ಫಸ್ಟ್ ಹೋಗಿದ್ದೆ I think first ಅಲ್ಲ, ಒಂದು ಸೆಕೆಂಡ್ ಥರ್ಡ್ ಮೀಟ್ಗೆ.
ಹ್ಞೂ
ನಾವೆಲ್ಲ ಏನು ಅನ್ಕೋತೀವಿ ಯಾವಾಗಲೂ ಅಂದರೆ, ನೀವೆಲ್ಲ AC ರೂಮಲ್ಲೇ ಕೂತ್ ಬಜ್ಜಿ ತಿನ್ನೋರು,
ಹ್ಞೂ
ನಥಿಂಗ್,
ಆ ಬಜ್ಜಿ ತಿನ್ನೋ ಮಜಾನೇ ಇರಲ್ಲ.
<laughs> ಮಜಾನೇ ಇರಲ್ಲ.
ಮಜಾನೇ ಇರಲ್ಲ, ಅಷ್ಟೇ ಥಾಟ್ ಅಷ್ಟೇ ಬಿಡಪ್ಪ ಅವ್ರಿಗೇನು ಅಲ್ಲೇ ಇರ್ತಾರೆ ಅಂತ.
ಹಾಂ
ಇಲ್ಲ,
ಹ್ಞೂ
ಸೊ you enjoy ಹಂಗಾರೆ ಫುಟ್ಪಾತಲ್ಲಿ ಬಂದು
ಬೋತ್.
ಹ್ಞೂ ಹ್ಞೂ
ಹಾಕ್ಸ್ಕೊಂಡು ತಿನ್ನು ಹೋಗು, ಇಬ್ರು ಹೋಗ್ತೀರಿ.
ಎಸ್ ಎಸ್ ಎಸ್, ಇಬ್ಬರು ಹೋಗ್ತೀವಿ ಸುಮಾರು ಮಿಲ್ಟ್ರಿ ಹೋಟೆಲ್ಸ್ಗೆ ಬಿರಿಯಾನಿ
ಈ ಸಾಮಾನ್ಯವಾಗಿ ಒಂದು ಜನ ಬಂದ್ಬಿಡ್ತಾರೆ, ಮುತ್ಕೋತಾರೆ, ಆ ಥರದ್ದು ಏನು ಫೀಲ್ ಇಲ್ಲ,
ಏನಿಲ್ಲ,
ನಥಿಂಗ್ ಆ ಥರ.
ಬಂದರೆ ಮಾತಾಡ್ಸ್ಕೊಂಡು ಹೋಗ್ತಾರೆ ಆರಾಮಾಗಿ.
ಅಷ್ಟೇ.
ಓ ನೈಸ್, ಗುಡ್. ಸೊ ತುಂಬ ಕಂಫರ್ಟ್ ಝೋನ್ ಇದೆ ಹಂಗಾರೆ.
ಯಾ,
ಹ್ಞೂ
ಸೊ ಮಗಳ ಥರ ಆಗ್ಬಿಟ್ಟಿದ್ದೀರಿ.
ಹ್ಞೂ
ಹೌದು.
ವಂಡರ್ಫುಲ್.
ಅವ್ರು ಡೇ ಒನ್ ಇವಳನ್ನ ಮೀಟ್ ಮಾಡಿದಾಗಲೂ ಅಪ್ಪ ಅಮ್ಮ ಹೇಳಿದ್ದಷ್ಟೇ, ಮಗಳು ಥರ ಮನೆಗೆ ಬರಬೇಕು, ನೀನು ಸೊಸೆಯಾಗಿ ಬರಬಾರ್ದು.
ಸೊಸೆಯಾಗಿ ಬರೋದಿದ್ರೆ ಬೇಡ ಅಂತ.
ಏನಂತ ಕರಿತೀರಿ ಅತ್ತೆ ಮಾವನ್ನ ನೀವು?
ಅಪ್ಪ.
ಅಪ್ಪಾಜಿ ಅಮ್ಮ ಅಂತ ಕರಿತೀನಿ. ಇವರು ಅಪ್ಪಾಜಿ ಅಂತಾರೆ, ನಾನು ಅಪ್ಪಾಜಿ ಅಂತೀನಿ, ಅತ್ತೆಗೆ ಅಮ್ಮ ಅಂತೀನಿ.
ಅಪ್ಪಾಜಿ. ಹಾಂ, ಓಕೆ. ಈ ಲಾಜಿಕ್ ಇರ್ಬೇಕು ಯಾವಾಗ.
ಹ್ಞೂ
ಯಾಕೆ ಗೊತ್ತಾ?
ಅವ್ರಿಗೆ ಆ್ಯಕ್ಚುಲಿ ಡ್ಯಾಡಿ ಅಂತ ಕರ್ಸ್ಕೊಬೇಕು ಅಂತ ಇಷ್ಟ ಆಯ್ತಂತೆ, ಡ್ಯಾಡ್ ಅಂತ.
ಬಟ್ ನೀವು ಅಪ್ಪಾಜಿ ಅಂತೀರ.
ಯಾ,
ಯಾಕೆ ಗೊತ್ತಾ ಈ ಲಾಜಿಕ್ ಅಂದರೆ ಹಿಂಗಿರ್ಬೇಕು ಅನ್ನೋದು? ಸಚಿನ್ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ರೆ ಅವ್ರು ತುಂಬ ಕ್ರಿಯಾಶೀಲವಾಗಿ ಆರಾಮಾಗಿ ಕೆಲಸ ಮಾಡಬೇಕು ಅಂದರೆ ಈ ಸಂಬಂಧ ಚೆನ್ನಾಗಿರ್ಬೇಕು.
ಹ್ಞೂ
ಕರೆಕ್ಟ್, ಹೌದು.
Any family for that matter, ನಂದಾದ್ರೂ ಅಷ್ಟೇ, ಯಾರದೇ ಆದರೂ ಅಷ್ಟೇ, ಇದು ಚೆನ್ನಾಗಿದ್ಬಿಟ್ರೆ ಅವ್ರು ಸೂಪರ್ ಆಗಿರ್ತಾರೆ ನೆಕ್ಸ್ಟ್ ಲೆವೆಲ್.
ಯಾ ಯಾ ಅದು ಸಹಜ ಅಲ್ವಾ ಸರ್? ಈಗ ಬೆಳಗ್ಗೆಯಿಂದ ಸಂಜೆ ನಾವು ಏನೇ ಕೆಲ್ಸಕ್ಕೆ ಹೋಗಿದ್ರು ರಾತ್ರಿ ವಾಪಸ್ ಮನೆಗೆ ಹೋಗ್ಬೇಕು ಅಂತ ಅನ್ನಿಸ್ಬೇಕು. ರಾತ್ರಿ ಆದ ತಕ್ಷಣ ಅಯ್ಯೋ ಈ ಮನೆಗೆ ಯಾಕೆ ಹೋಗ್ಬೇಕು ಅಂತ ಅನ್ನಿಸ್ಬಾರ್ದು.
ಹೌದು, ಪೀಸ್ ಆಫ್ ಮೈಂಡ್ ಇರಬೇಕು.
ಸೊ ಆ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡದೆ ಮನೇಲಿ ವೈಫ್ ಇರ್ಬೋದು, ತಾಯಿ ಇರ್ಬೋದು, ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದ್ದರೆ ಆಟೋಮೆಟಿಕ್ ಅದೇನಾಗುತ್ತೆ, ನನಗಾಗಲಿ ಅಪ್ಪನಿಗಾಗಲಿ ಆ ಸ್ಮೂತ್ ಆಗಿರುತ್ತೆ ಜರ್ನಿ. ಇಲ್ಲಾಂದರೆ ಅದು ಎಲ್ಲೋ ಒಂದು ಕಡೆ ಪ್ರಿಕ್ ಆಗ್ತಾ ಇರುತ್ತೆ, ಅಲ್ಲಿ ಏನಾಗ್ತಿದೆಯೋ, ಯಾಕೆ ಹಂಗೆ ಆಗಿದೆ ಸಿಚುವೇಶನ್ನು ಅಂತೆಲ್ಲ. ಅದ್ರ ಬದಲು ಟಚ್ ವುಡ್ ಇಬ್ಬರೂ ಹೊಂದಾಣಿಕೆಯಿಂದ ಹೋಗ್ತಾ ಇದ್ದಾರೆ. ಅಪ್ಪ ತುಂಬ ಕಡಿಮೆ ಟೈಮ್ ಸ್ಪೆಂಡ್ ಮಾಡಿದ್ರು ಅವರು ತುಂಬ ಪ್ರೀತಿಯಿಂದ ಎಲ್ಲನೂ ಹ್ಯಾಂಡಲ್ ಮಾಡ್ತಾರೆ.
ತುಂಬ ಫ್ರೆಂಡ್ಲಿ ಇದ್ದಾರೆ ಇಬ್ಬರು, ನೋ ಪ್ರಾಬ್ಲಮ್.